ಎಲ್ಲರಿಗೂ ನಮಸ್ತೆ. ನಾನು Navya deviprasad nellyadi. ನನ್ನ ಈ ದಿನದ ಕವನ ರಾಧೆಯ ಮನ, ಶೀರ್ಷಿಕೆ ಶ್ರೀಕೃಷ್ಣ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತಾ ನಿಂತರು ನಿನ್ನ ನಾಟ್ಯವನೇ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತಾ ನಿಂತರು ನಿನ್ನ ನಾಟ್ಯವನೇ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ಕೊಳಲನಾದಕ್ಕೆ ಸೋತಿತು ರಾಧೆಯ ಮನವು, ತುಳಸಿ ಮಾಲೆಯಲ್ಲಿ ಅರಳಿತು ಬೃಂದಾವನವು. ಕೊಳಲನಾದಕ್ಕೆ ಸೋತಿತು ರಾಧೆಯ ಮನವು, ತುಳಸಿ ಮಾಲೆಯಲ್ಲಿ ಅರಳಿತು ಬೃಂದಾವನವು. ನಂದನವನದಲ್ಲಿ ಗೋಪಿಕೆಯರ ಒಲವು, ಮುರಾರಿಯ ತುಂಟಾಟಕ್ಕೆ ಸೋತಿತು ಜಗವು. ನಂದನವನದಲ್ಲಿ ಗೋಪಿಕೆಯರ ಒಲವು, ಮುರಾರಿಯ ತುಂಟಾಟಕ್ಕೆ ಸೋತಿತು ಜಗವು. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತ ನಿಂತರು ನಿನ್ನ ನಾಟ್ಯವನೇ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತಾ ನಿಂತರು ನಿನ್ನ ನಾಟ್ಯವನೇ. ಮನದ ಭಾವನೆಯು ಮೌನದ ಭಾಷೆಯಲ್ಲಿ, ಉಸಿರಿನ ಏರಿಳಿತ ಕಣ್ಗಳ ನೋಟದಲ್ಲಿ. ಮನದ ಭಾವನೆಯು ಮೌನದ ಭಾಷೆಯಲ್ಲಿ, ಉಸಿರಿನ ಏರಿಳಿತ ಕಣ್ಗಳ ನೋಟದಲ್ಲಿ. ತನ್ನನ್ನು ತಾನು ಮೈ ಮರೆತಳು ಕೊಳಲನಾದದಲ್ಲಿ, ಹೇಳಬೇಕೆನ್ನಿಸುತ್ತಿದೆ ನೆನಪಿನಂಗಳ ನೀಲಮೇಘ ಶ್ಯಾಮನಲಿ. ತನ್ನನ್ನು ತಾನು ಮೈ ಮರೆತಳು ಕೊಳಲನಾದದಲ್ಲಿ, ಏಳಬೇಕೆನ್ನಿಸುತ್ತಿದೆ ನೆನಪಿನಂಗಳ ನೀಲಮೇಘ ಶ್ಯಾಮನಲಿ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತ ನಿಂತರು ನಿನ್ನ ನಾಟ್ಯವನೇ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತಾ ನಿಂತರು ನಿನ್ನ ನಾಟ್ಯವನೇ.
ಕೃಷ್ಣನ ಕೊಳಲಲ್ಲಿ ರಾಧೆಯ ಪ್ರೀತಿ ಮೊಳಗುತ್ತಲೇ, ಶ್ಯಾಮನ ತುಂಟಾಟಕ್ಕೆ ರಾಧೆಯ ಮನ ಸೋತಿತು ಬೃಂದಾವನದಲ್ಲಿ. ಕೃಷ್ಣನ ಕೊಳಲಲ್ಲಿ ರಾಧೆಯ ಪ್ರೀತಿ ಮೊಳಗುತ್ತಲೇ, ಶ್ಯಾಮನ ತುಂಟಾಟಕ್ಕೆ ರಾಧೆಯ ಮನಸೋತಿತು ಬೃಂದಾವನದಲ್ಲಿ. ದೇವಕಿಯ ನಂದನ ಹುಡುಕುತ್ತ ರಾಧೆಯ ಕಣ್ಗಳಲ್ಲಿ, ಜಗವನು ಬೆಳಗಿದೆ ನೀನು ಕಣ್ಣ ಬೆಳಕಿನಲ್ಲಿ. ದೇವಕಿಯ ನಂದನ ಹುಡುಕುತ್ತ ರಾಧೆಯ ಕಣ್ಗಳಲ್ಲಿ, ಜಗವನು ಬೆಳಗಿದೆ ನೀನು ಕಣ್ಣ ಬೆಳಕಿನಲ್ಲಿ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತಾ ನಿಂತರು ನಿನ್ನ ನಾಟ್ಯವನೇ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತಾ ನಿಂತರು ನಿನ್ನ ನಾಟ್ಯವನೇ. ಒಲುಮೆಯು ಚಿಮ್ಮುವುದು ಅಚಲ, ಯಶೋದೆಯ ಮಡಿಲಲ್ಲಿ ಒಳೆಯುವ ಭಕ್ತವತ್ಸಲ. ಒಲುಮೆಯು ಚಿಮ್ಮುವುದು ಅಚಲ, ಯಶೋದೆಯ ಮಡಿಲಲ್ಲಿ ಒಳೆಯುವುದು ಭಕ್ತವತ್ಸಲ. ರಾಧೆಯ ಹೃದಯದ ಗೋಪುರದಲ್ಲಿ ನೆಲೆಸಿರುವನು ನಂದಗೋಪಾಲ, ನಿನ್ನ ಚರಣವ ಕಂಡೆನು ವಿಠಾಲ ವಿಠಾಲ. ರಾಧೆಯ ಹೃದಯದ ಗೋಪುರದಲ್ಲಿ ನೆಲೆಸಿರುವನು ನಂದಗೋಪಾಲ, ನಿನ್ನ ಚರಣವ ಕಂಡೆನು ವಿಠಲ ವಿಠಲ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲ ನೂದುತ ಬಾರೋ ಗೋಪಿಯ ಕಂದನೆ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ ಬಾರೋ ಗೋಪಿಯ ಕಂದನೆ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತಾ ನಿಂತರು ನಿನ್ನ ನಾಟ್ಯವನೇ. ದೇವಕಿ ನಂದನ ಪ್ರೀತಿಯ ಕಂದನೆ, ಗೋಪಿಕೆಯರು ನೋಡುತ್ತಾ ನಿಂತರೋ ನಿನ್ನ ನಾಟ್ಯವನೇ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ್ತ ಬಾರೋ ಗೋಪಿಯ ಕಂದನೆ. ನೀಲವರ್ಣನೆ ಬಾರೋ ಬೇಗನೆ, ಕೊಳಲನೂದುತ್ತ ಬಾರೋ ಗೋಪಿಯ ಕಂದನೆ. ಧನ್ಯವಾದಗಳು.